Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತೇನು ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿ ಕೆರಸಮಂಗಲ ಗ್ರಾಮದಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ತಿರುಮಲ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರುತ್ತಾರೆ. ಸುಮಾರು ಒಂದು 100 ಜನ ಕೆರಸಮಂಗಲದಿಂದ ನಿನ್ನೆ ಬೆಳಗ್ಗೆ ಪಾದಯಾತ್ರೆಯನ್ನು ಪ್ರಾರಂಭಿಸಿ ಇವತ್ತು ಇನ್ನೇನು ಆಲ್ಮೋಸ್ಟ್ ಹತ್ರ ತಿರುಪತಿ ಹತ್ರ ಬಂದಿದ್ದಾರೆ. ಅವರಿಗೆ ಕಳೆದ ಬಾರಿ ಅಂತ NRS ಸತ್ಯನ್ ಅವರು, ರೋಟರಿ ಅಧ್ಯಕ್ಷರು ಹಾಗೂ JDS ಮುಖಂಡರಾದಂಥ NRS Sathyan ಅವರು ಕಳೆದ ಬಾರಿ ಅಂತೇನೋ ಈ ಬಾರಿಯೂ ಸಹ ಅವರ ತಮ್ಮ NRS Manjanna ಅವರ ಮುಖಾಂತರ ಅವರ ಕೈಯಲ್ಲಾದಷ್ಟು ಅವರು ಒಂದು ಆರ್ಥಿಕವಾಗಿ ಒಂದು ಊಟಕ್ಕೋ ಯಾವುದಕ್ಕಾದ್ರೂ ಸಹಾಯವಾಗುತ್ತೆ ಅಂತ ಹೇಳ್ಬಿಟ್ಟು ಅವರ ಕಡೆಯಿಂದ ಒಂದು ಸಹಾಯ ಮಾಡಲು ಬಂದಿದ್ದಾರೆ. ಅವ್ರು ನಾವು ಧನ್ಯವಾದ ತಿಳಿಸ್ತೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ಅವ್ರ ಜೊತೆ ನಾವೆಲ್ಲ ನಿಲ್ಬೇಕು, ಅವ್ರ ಜೊತೆ ನಿಲ್ಲೋಣ ಅಂತ ಹೇಳ್ಬಿಟ್ಟು ಅವ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡುತ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಮುಳಬಾಗಿಲು ತಾಲೂಕು ನಂಗ್ಲಿ ಗ್ರಾಮ ಪಂಚಾಯತ್ ಸೇರಿರುವ ಕರ್ಸಮಂಗಲದಿಂದ ಪಾದಯಾತ್ರೆಗೆ, ತಿರುಪತಿಗೆ ಪಾದಯಾತ್ರೆಗೆ ಹಮ್ಮಿಕೊಂಡಿರ್ತಾರೆ. ದೇವರು ಅವರಿಗೆ ಒಳ್ಳೆ ಅಷ್ಟು ಐಶ್ವರ್ಯ, ಆರೋಗ್ಯ ಮತ್ತು ಶಕ್ತಿ ನೀಡಿ ಅಂತ ತಮ್ಮಲ್ಲಿ ಪ್ರಾರ್ಥಿಸ್ತೀನಿ. ಮತ್ತು ಅದೇ ರೀತಿ ನಮ್ಮಣ್ಣ NRS ಸತ್ಯಣ್ಣವರು ಬರಬೇಕಾಯಿತು, ಬೇರೆ ಕಾರಣಾಂತರದಿಂದ ಬೇರೆ ಕಡೆ ಹೋಗಿದ್ದಾರೆ. ಅದಕ್ಕೆ ನಮ್ಮ ಮಧು ಮತ್ತು ಕಿಶೋರ್ ಅವರು ಮತ್ತು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಮಂಜಣ್ಣವರು ಮತ್ತು ವೆಂಕಟೇಶಣ್ಣವರು ಎಲ್ಲರೂ ಬಂದು ದೇವರಿಗೆ ಕೃಪೆ ಆಗಬೇಕಂತ ಕೋರ್ತೀನಿ. ಮತ್ತು ಇದರಲ್ಲಿ ಎರಡನೇ ಮಾತಂದ್ರೆ ರಾಜಕೀಯವಾಗಿ ಯಾರೂ ಬಂದಿಲ್ಲ. ರಾಜಕೀಯ ಬಂದರೆ ಮುಂದಿನ ಆಶೀರ್ವಾದ ನಿಮ್ದಿರಲಿ. ಇವತ್ತು ನಾನು ಹೇಳಿದೆ ದೇವರು ಆಶೀರ್ವಾದ ಪಡೆದು ಆರಾಮಾಗಿ ಹೋಗಿ ಬರಬೇಕಂತ ತಮ್ಮಲ್ಲಿ ವಿನಂತಿ.